ಸಾವಿರ ದಿನಗಳ ನಂತರ ಮತ್ತೆ ಯಾಕೆ 10 ದಿನ ಬೇಕು? ಸರ್ಕಾರ ರೈತರ ಜೊತೆಗೆ ಆಟ ಏನಾದರೂ ಆಡ್ತಾ ಇದೆಯಾ? ರೈತರ ಬಗ್ಗೆ ಸರ್ಕಾರಕ್ಕೆ ಕಾಳಜಿನೇ ಇಲ್ವಾ? ರೈತರ ವಿಚಾರದಲ್ಲಿ ಸರ್ಕಾರದ ನಿಲುವೇನಿದೆ? ನಮಸ್ಕಾರ. ದೇವನಹಳ್ಳಿಯ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ಬರೋಬ್ಬರಿ 1770 ಎಕರೆ ಕೃಷಿ ಭೂಮಿಯನ್ನ ಕೈಗಾರಿಕೆಗಾಗಿ ಭೂ ಸ್ವಾಧೀನಕ್ಕೆ ಸರ್ಕಾರ ಮುಂದಾಗಿತ್ತು. ಇದನ್ನು ವಿರೋಧಿಸಿ ಚನ್ನರಾಯಪಟ್ಟಣ ರೈತರು ಕಳೆದ 1000ಕ್ಕೂ ಹೆಚ್ಚು ದಿನಗಳಿಂದ ಸರ್ಕಾರದ ಈ ನಡೆಯ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಕಳೆದ 3.5 ವರ್ಷಗಳಲ್ಲಿ ಒಂದು ದಿನಾನೂ ಕೂಡ ಬಿಡದೆ ಭೂಮಿಗಾಗಿ ರೈತರು ಕಾಯ್ತಾ ಇದ್ದಾರೆ. ಆದರೆ ಜಗತ್ತಿಗೆ ಅನ್ನವನ್ನ ನೀಡೋ ರೈತರನ್ನ ಸರ್ಕಾರ ಕ್ಯಾರೆ ಅಂತ ಇಲ್ಲ. ಹೌದು, ಈ ಹಿಂದೆ BJP ಸರ್ಕಾರ ಆಡಳಿತದಲ್ಲಿದ್ದಾಗ Siddaramaiah ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ರೈತರ ಈ ಪ್ರತಿಭಟನೆಗೆ ಬೆಂಬಲವನ್ನ ನೀಡಿದರು. ಆದರೆ ಈಗ ಅವರೇ ಅಧಿಕಾರದಲ್ಲಿದ್ದಾಗ ರೈತರ ಸಮಸ್ಯೆ ಬಗೆಹರಿಸದೆ ಕಾಲಹರಣವನ್ನ ಮಾಡ್ತಾ ಇದ್ದಾರೆ. ಕೈಗಾರಿಕೋದ್ಯಮಿಗಳಿಗೆ ಸರ್ಕಾರ ಹೆದರಿ ರೈತರನ್ನ ಅಸಡ್ಡೆ ಮಾಡ್ತಾ ಇದೆಯಾ ಅನ್ನೋ ಅನುಮಾನ ಇದೀಗ ಮನೆ ಮಾಡಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸರ್ಕಾರದ ಧೋರಣೆಯ ವಿರುದ್ಧ ಸುಮಾರು 3.5 ವರ್ಷಗಳಿಂದ ದೇವನಹಳ್ಳಿ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. 1000 ದಿನದ ಈ ಹೋರಾಟಕ್ಕೆ ನ್ಯಾಯ ಸಿಗಲೇಬೇಕು ಅಂತ ರೈತರು ದೊಡ್ಡ ಮಟ್ಟದಲ್ಲಿ ದೇವನಹಳ್ಳಿ ಚಲೋವನ್ನ ನಡೆಸಿದ್ರು. ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕಿದ ಸರ್ಕಾರ ಪ್ರತಿಭಟನಾಕಾರರನ್ನ ಬಂಧನ ಮಾಡಿತ್ತು. ಆ ಬಳಿಕ ಸಿಎಂ ಜುಲೈ 4ರಂದು ರೈತರನ್ನ ಸಭೆಗೆ ಕರೆದಿದ್ರು. ಇನ್ನು ತಮಗೆ ನ್ಯಾಯ ಸಿಗೋವರೆಗೂ ಕೂಡ ತಮ್ಮ ಜಮೀನು ತಮಗೆ ಉಳಿಲೇಬೇಕು ಅಂತ ಪಟ್ಟಣ ಹಿಡಿದ ರೈತರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಕುಳಿತಿದ್ರು. ಭೂಮಿಗಾಗಿ ರೈತರು ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡಿದ್ರು. ಜಗತ್ತಿಗೆ ಅನ್ನವನ್ನ ನೀಡೋ ರೈತರು ತಮ್ಮ ಭೂಮಿಗಾಗಿ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಇಷ್ಟಾದರೂ ಸರ್ಕಾರದ ಮನಸ್ಸು ಕರಗಿಲ್ಲ ಯಾಕೆ? ಇನ್ನು ಸಿಎಂ ಅವರು ಸಭೆ ಕರೆದ ಹಿನ್ನೆಲೆ ಜುಲೈ 4 ರೈತ ಹೋರಾಟದ ನಿರ್ಣಾಯಕ ದಿನ ಅಂತ ಭಾವಿಸಲಾಗಿತ್ತು. ಸರ್ಕಾರ ತಮ್ಮ ಆಸೆಯನ್ನ ಈಡೇರಿಸಬಹುದು ಅನ್ನೋ ಬಯಕೆಯಲ್ಲಿ ರೈತರಿದ್ರು. ಆದರೆ ಸರ್ಕಾರ ರೈತರ ಆಸೆಯನ್ನ, ಅವರ ಬೇಡಿಕೆಯನ್ನ ನುಚ್ಚು ನೂರು ಮಾಡಿದೆ. ಸರ್ಕಾರ ರೈತರ ಹೋರಾಟ ಹಕ್ಕೊತ್ತಾಯಗಳನ್ನು ಗೌರವಿಸಿ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಹಿಂದೆ ಸರಿಯುತ್ತೆ ಅಂತ ಇಡೀ ರಾಜ್ಯನೇ ಎದುರು ನೋಡ್ತಾ ಇತ್ತು. ಇದೇ ಖುಷಿಯಲ್ಲಿ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ದೇವನಹಳ್ಳಿ ಚನ್ನರಾಯಪಟ್ಟಣದ ರೈತ ಹೋರಾಟಗಾರರು, ಸ್ಥಳೀಯ ಮುಖಂಡರು ಹಾಗೂ ಹೋರಾಟ ಒಕ್ಕೂಟದ ಮುಖಂಡರು ಸಿಎಂ ಅವರನ್ನ ಭೇಟಿ ಮಾಡಿ ಅವರ ಜೊತೆಗೆ ಸಭೆಯನ್ನ ನಡೆಸಿದ್ರು. ಆದರೆ ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ 1777 ಎಕರೆ ಕೃಷಿ ಭೂಮಿ ಭೂ ಸ್ವಾಧೀನ ಕೈಬಿಡೋದಕ್ಕೆ Congress ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಸಿಎಂ Siddaramaiah ಅವರು ಜುಲೈ 15ರ ತನಕ ಮತ್ತೆ ಗಡುವನ್ನ ಕೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಜುಲೈ 15ಕ್ಕೆ ಮತ್ತೆ ಸಭೆಯನ್ನ ಕರಿತೀವಿ, ಅಲ್ಲಿಯ ತನಕ ಭೂ ಸ್ವಾಧೀನ ಇಲ್ಲ, ಯಾವ ಪ್ರಕ್ರಿಯೆನೂ ಇಲ್ಲ ಅಂತ Siddaramaiah ಅವರು ರೈತ ಮುಖಂಡರಿಗೆ ಭರವಸೆಯನ್ನ ನೀಡಿದ್ದಾರೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡೋದಕ್ಕೆ ಸಂಬಂಧಿಸಿದಂತೆ ಕೆಲವು ಕಾನೂನು ತೊಡಕುಗಳಿದ್ದಾವೆ. ಅದನ್ನು ಸರಿಪಡಿಸಿಕೊಳ್ಳೋ ಸಲಹೆಯನ್ನ ಕಾನೂನು ತಜ್ಞರು ನೀಡಿದ್ದಾರೆ. ಈಗಾಗಲೇ ಏಪ್ರಿಲ್ ತಿಂಗಳಿನಲ್ಲಿ ಅಂತಿಮ ನೋಟಿಫಿಕೇಶನ್ ಆಗಿರೋ ಕಾರಣ ಅದರ ಸಾಧಕ ಬಾಧಕಗಳ ಕುರಿತು ಚರ್ಚೆ ನಡೆಸೋ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ 10 ದಿನಗಳ ಕಾಲಾವಕಾಶ ಅಗತ್ಯ ಇದೆ. ಈ ಕಾಲಾವಧಿಯಲ್ಲಿ ಸರ್ಕಾರಕ್ಕೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಇದೆ ಅಂತ ಮುಖ್ಯಮಂತ್ರಿ ಅವರು ತಿಳಿಸಿದ್ದಾರೆ. ಕಾನೂನು ಕಾಯ್ದೆಗೆ ವಿರುದ್ಧವಾಗಿ ಸರ್ಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿಯಮಾನುಸಾರ ಅಂತಿಮ ನೋಟಿಫಿಕೇಶನ್ ಆಗಿರೋ ಕಾರಣ ಅದರ ಕಾನೂನು ಅಂಶಗಳನ್ನು ಪರಿಶೀಲಿಸೋ ಅಗತ್ಯ ಇದೆ. ಈ ಕುರಿತು ನಿನ್ನೆ ಪೂರ್ವಭಾವಿ ಸಭೆಯನ್ನ ನಡೆಸಿದ್ದೀವಿ. ಎಂದೇ ಸರ್ಕಾರದ ನಿಲುವು ಪ್ರಕಟಿಸೋದಕ್ಕೆ ಸಾಧ್ಯ ಇಲ್ಲ. 10 ದಿನಗಳ ಬಳಿಕ ಮತ್ತೆ ಸಭೆಯನ್ನ ನಡೆಸಿ ಸರ್ಕಾರದ ನಿಲುವು ಸ್ಪಷ್ಟಪಡಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆ ಸಚಿವರು ಅಂದ್ರೆ 24ರಂದು ಸುದ್ದಿಗೋಷ್ಠಿಯನ್ನ ನಡೆಸಿದ ಕೈಗಾರಿಕಾ ಸಚಿವ MB Patil ಅವರು 3 ಗ್ರಾಮಗಳ 450 ಎಕರೆ ಭೂಮಿಯನ್ನ ಮಾತ್ರ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡೋದಾಗಿ ಘೋಷಣೆ ಮಾಡಿದರು. ಪಾಟೀಲರ ಈ ಘೋಷಣೆ ಸರ್ಕಾರ ರೈತರು ಮತ್ತು ರೈತ ಹೋರಾಟವನ್ನ ಹೊಡೆದಾಳೋ ಧೋರಣೆಯನ್ನ ತಳೆದಿರೋದನ್ನ ಸೂಚಿಸಿತ್ತು. ಜೂನ್ 25ರಂದು ರೈತರು ಮತ್ತು ರಾಜ್ಯದ ನಾನಾ ಸಂಘಟನೆಗಳ ಹೋರಾಟಗಾರರು ದೇವನಹಳ್ಳಿ ಚಲೋ ಪ್ರತಿಭಟನೆಯನ್ನ ನಡೆಸಿ ರೈತ ಹೋರಾಟದ ಕುರಿತು ದೇಶದ ಗಮನವನ್ನ ಸೆಳೆದಿದ್ದಾರೆ. ಈಗಲೂ ಕೂಡ ಪಟ್ಟನ್ನ ಬಿಡದೆ ತಮ್ಮ ಭೂಮಿಗಾಗಿ ರೈತರು ಇಂದಿಗೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಜುಲೈ 15ರ ಸಭೆಯಲ್ಲಿ ಸರ್ಕಾರದಿಂದ ರೈತಪರ ನಿರ್ಧಾರ ಹೊರಬರದಿದ್ರೆ ಸಂಯುಕ್ತ ಕಿಸಾನ್ ಮೋರ್ಚಾದ ಬೆಂಬಲದ ಜೊತೆಗೆ ಹೋರಾಟ ಇನ್ನಷ್ಟು ತೀವ್ರ ರೂಪ ಪಡೆಯಲಿದೆ ಅನ್ನೋ ತೀರ್ಮಾನವನ್ನ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಕೈಗೊಂಡಿದೆ. ಇನ್ನು ಇಷ್ಟು ದಿನಗಳು ಕಳೆದ್ರೂ ಕೂಡ ಭೂಮಿ ಕೊಡೋದಿಲ್ಲ ಅನ್ನೋ ನಿರ್ಧಾರ ಬದಲಾಗೋದಿಲ್ಲ ಅನ್ನೋದನ್ನ ಸಭೆಯಲ್ಲಿ ಎಲ್ಲರ ಗಮನಕ್ಕೆ ತರಲಾಗಿದೆ. ಮುಂದಿನ ಸಭೆಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಪಡಿಸುವ ನಿರ್ಧಾರವನ್ನ ಕೈಗೊಳ್ಳಬೇಕು ಅಂತ ಮುಖ್ಯಮಂತ್ರಿಗಳನ್ನ ರೈತರು ಹಾಗೂ ಹೋರಾಟಗಾರರು ಆಗ್ರಹಿಸಿದ್ದಾರೆ. ಇನ್ನು ರೈತರ ಪ್ರತಿಭಟನೆಯಲ್ಲಿ ಈ ಬಗ್ಗೆ ಮಾತನಾಡಿದ ಜಸ್ಟಿಸ್ ಗೋಪಾಲ್ ಗೌಡ ಅವರು, ಸುಪ್ರೀಂ ಕೋರ್ಟ್ ಬಹಳಷ್ಟು ತೀರ್ಪುಗಳು ಹೇಳ್ತಾವೆ. ಯಾವ ಸರ್ಕಾರ ಜನವಿರೋಧಿ ರೈತ ವಿರೋಧಿ ಕಾನೂನುಗಳನ್ನು ತರುತ್ತೋ ಅದೇ ಸರ್ಕಾರಕ್ಕೆ ವಾಪಸ್ ತೆಗೆದುಕೊಳ್ಳೋ ಹಕ್ಕು ಅಧಿಕಾರ ಇದೆ. ಇದನ್ನ ಸರ್ಕಾರ ನೆನಪು ಮಾಡ್ಕೋಬೇಕು. ಭೂಸ್ವಾಧೀನವನ್ನ ಕೈ ಬಿಡೋದಕ್ಕೆ ಸಾಧ್ಯ ಇಲ್ಲ. ರೈತರ ಜೊತೆಗೆ ಮಾತಾಡಿ ಪರಿಹಾರ ಹೆಚ್ಚುವರಿಕೊಳ್ಳೋದಕ್ಕೆ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಾರೆ. ಕಾನೂನು ಬಾಹಿರವಾಗಿ ಭೂಸ್ವಾಧೀನವನ್ನ ಮಾಡ್ತಾ ಇದ್ದೀರಿ, ಕೊಡಲ್ಲ ಅಂತ ಹೇಳ್ತಾ ಇರೋ ಭೂಮಿಯನ್ನ ಅದ್ ಹೇಗೆ ಕೇಳ್ತೀರಿ ನೀವು ಅಂತ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸರ್ಕಾರದ ಈ ನಡೆ ಹಲವು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಈಗಾಗಲೇ 1000 ದಿನಕ್ಕೂ ಹೆಚ್ಚು ಕಾಲ ರೈತರು ತಮ್ಮ ಭೂಮಿಗಾಗಿ ಹೋರಾಟವನ್ನ ನಡೆಸ್ತಾ ಇರುವಾಗ 1000ಕ್ಕೂ ಹೆಚ್ಚು ದಿನಗಳ ಕಾಲಾವಕಾಶವನ್ನ ಸರ್ಕಾರಕ್ಕೆ ಕೊಟ್ಟ ಮೇಲೆ ಮತ್ತೆ ಜೂನ್ 25ನೇ ತಾರೀಕಿನಿಂದ ಜುಲೈ 4ನೇ ತಾರೀಕಿನವರೆಗೂ ಸಮಯ ಕೇಳಿದ್ಯಾಕೆ? ಇದೀಗ ಇಷ್ಟು ಸಾಲದು ಅಂತ ಮತ್ತೆ 10 ದಿನ ಸಮಯಾವಕಾಶ ಬೇಕು ಅಂತ ಕೇಳೋದು ಯಾಕೆ? ದೇವನಹಳ್ಳಿಯ ಭೂ ಸ್ವಾಧೀನವನ್ನ ಖಂಡಿಸಲು ವಿರೋಧ ಪಕ್ಷದ ನಾಯಕರಾದಾಗ ಒಂದು ದಿನದ ಕಾಲಾವಕಾಶವನ್ನ ಕೇಳಿದವರು ಮುಖ್ಯಮಂತ್ರಿ ಆದಾಗ 10 ದಿನಗಳು ಯಾಕೆ ಬೇಕು? ಅದು ಹೋರಾಟನೇ 1000 ದಿನಗಳನ್ನ ದಾಟಿರುವಾಗ ಇದಕ್ಕೆ ಮುಖ್ಯಮಂತ್ರಿಯವರು ಉತ್ತರ ನೀಡಲೇಬೇಕು. ದೇವನಹಳ್ಳಿಯಲ್ಲಿ ಸರ್ಕಾರ ಬಲವಂತವಾಗಿ ವಶಪಡಿಸ್ಕೊಳ್ತಾ ಇರೋದು ಫಲವತ್ತಾದ ಭೂಮಿ. ಆದರೆ ಈ ಭೂಮಿಯನ್ನು ಕೊಡೋದಕ್ಕೆ ರೈತರಿಗೆ ಸಮ್ಮತಿನೇ ಇಲ್ಲ, ಅವ್ರಿಗೆ ಇಷ್ಟನೇ ಇಲ್ಲ. ಈ ರೈತರಿಗೆ ಈ ಭೂಮಿನ ಜೀವನ ಆದಾಗ ಈ ಭೂಮಿಯನ್ನು ಅವ್ರು ಯಾಕೆ ಕೊಡಬೇಕು? ಅದರಲ್ಲೂ ರೈತರ ಒಪ್ಪಿಗೆ ಇಲ್ಲದೆ ಬಲವಂತದ ಭೂ ಸ್ವಾಧೀನ ಮಾಡ್ಕೊಳ್ಳೋದು ಎಷ್ಟು ಸರಿ? ಇದು ಸಮಾಜವಾದ ಅಲ್ಲ, ಸಂವಿಧಾನಬದ್ಧ ಅಲ್ಲ. ಸರ್ಕಾರ ಇದನ್ನ ಅರ್ಥಕೊಳ್ಬೇಕು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ರೈತರ ಭೂಮಿ ರೈತರು ಕೊಡಿ. ವಿಷಯ ಇಷ್ಟು ಸರಳವಾಗಿರುವಾಗ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಭೂ ಸ್ವಾಧೀನವನ್ನ ಕೈ ಬಿಡೋದಕ್ಕೆ 10 ದಿನಗಳು ಯಾಕೆ ಬೇಕು? ಅಸಲಿಗೆ ತಮ್ಮ UPA ಸರ್ಕಾರನೇ 2013ರಲ್ಲಿ ಬಲವಂತದ ಭೂ ಸ್ವಾಧೀನ ಮಾಡುವಂತಿಲ್ಲ ಅನ್ನೋ ಕಾಯ್ದೆನ ಮಾಡಿದ್ರು. 2019ರಲ್ಲಿ ನಿಮ್ಮ ಸರ್ಕಾರ ಕರ್ನಾಟಕದಲ್ಲಿ ಆ ಕಾಯ್ದೆಗೆ ಕೇಂದ್ರದಿಂದ ಮೋದಿ ಸರ್ಕಾರ ಮಾಡಿದ ತಿದ್ದುಪಡಿಗಳನ್ನು ಯಾಕೆ ಮಾಡಿದ್ರಿ? KIADB ಈವರೆಗೂ ಕರ್ನಾಟಕದಲ್ಲಿ ಬೇಜವಾಬ್ದಾರಿತನದಿಂದ ವಶಪಡಿಸಿಕೊಂಡಿರೋ 30,000 ಎಕರೆ ಜಾಗ ಖಾಲಿ ಬಿದ್ದಿದೆ ಅಂತ CAGಯ 2017ರ ಆಡಿಟ್ ವರದಿನೇ ಹೇಳ್ತಾ ಇರುವಾಗ ಮತ್ತೆ ಹೆಚ್ಚುವರಿ ಭೂಮಿಯನ್ನ ದೇವನಹಳ್ಳಿಯಲ್ಲೂ ಕೂಡ ವಶಪಡಿಸ್ಕೊಳ್ತಾ ಇರೋದು ಯಾಕೆ? ಹೂಡಿಕೆದಾರರು ಕೇಳೋ ಕಡೆ ಕೇಳುವಷ್ಟು ಜಮೀನು ಕೊಡಲೇಬೇಕಾಗತ್ತೆ ಅನ್ನೋ ನೀತಿ ಪಾಲಿಸೋ ನಿಮ್ಮ ಸರ್ಕಾರಕ್ಕೂ ಈ BJP ಸರ್ಕಾರಕ್ಕೂ ಏನು ವ್ಯತ್ಯಾಸ ಉಳಿಯುತ್ತೆ? ಹೀಗಾಗಿ ಈಗಾಗಲೇ ರೈತರು 1000 ದಿನಗಳಿಗೂ ಹೆಚ್ಚು ಸಮಯ ಕಾಲಾವಕಾಶವನ್ನು ಕೊಟ್ಟರು. ಮತ್ತೆ ದೇವನಹಳ್ಳಿ ಚಲೋ ಬಳಿಕ ಸಮಯವನ್ನು ತೆಗೆದುಕೊಂಡು ಇದೀಗ ಮತ್ತೆ 10 ದಿನಗಳ ಕಾಲಾವಕಾಶವನ್ನು ಕೇಳ್ತಾ ಇರೋದು ಎಷ್ಟು ಸರಿ? ಇದು ಹೋರಾಟದ ಕಾವಿಗೆ ನೀರು ಸುರಿಯೋ, ರೈತರನ್ನ ಒಡೆಯೋ, ಭೂ ಸ್ವಾಧೀನ ಮಾಡಿಕೊಳ್ಳೋ Congress ಸಿನ ಹಳೆಯ ತಂತ್ರನ? ಇನ್ನು ಅಧಿಕಾರಿಗಳ ಸಭೆಯ ನಂತರ ಸರ್ಕಾರದ ಪರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ ಕೈಗಾರಿಕಾ ಮಂತ್ರಿ MB Patil, ಅಭಿವೃದ್ಧಿಗೆ ಭೂಮಿ ಬೇಕು, ರೈತರ ಮನವನ್ನ ಒಲಿಸಲಾಗುವುದು ಅಂತ ಹೇಳಿರೋ ಅರ್ಥ ಏನು? ರೈತರ ಹೋರಾಟವನ್ನ ಮನ್ನಿಸೋದಕ್ಕೆ ತಾವು ಮತ್ತು MB ಪಾಟೀಲರು ಗುಡ್ ಕಾಪ್ ಬ್ಯಾಡ್ ಕಾಪ್ ಅಂದ್ರೆ ಒಳ್ಳೆ ಪೊಲೀಸ್ ಕೆಟ್ಟ ಪೊಲೀಸ್ ಆಟ ಆಡ್ತಾ ಇದ್ದೀರಾ? ಭಾರತದಲ್ಲಿ ಕರ್ನಾಟಕದಲ್ಲಿ ಇರೋದು ಪ್ರಜೆಗಳ ಇಚ್ಛೆಯಂತೆ ನಡೆಯೋ ಪ್ರಜಾತಂತ್ರನೋ ಕಾರ್ಪೊರೇಟ್ಗಳ ಕಾಪೋರೇಟೋಕ್ರಸಿಯೋ? ಈ ಎಲ್ಲ ಪ್ರಶ್ನೆಗಳಿಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉತ್ತರವನ್ನ ನೀಡಲೇಬೇಕಿದೆ. ಕಾದು ನೋಡೋ ಇವರ ತರ್ಕ ಏನು ಅನ್ನೋದು ತಿಳಿಲೇಬೇಕಾಗಿದೆ. ಏನಾದರೂ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕೆಲಸವನ್ನ ಮಾಡಿ ರೈತರ ಬೇಡಿಕೆಯನ್ನ ಈಡೇರಿಸಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.